ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to simple ಆಗೊಂದು ರುಚಿ. ಇವತ್ತು ನಾವು ugadi ಸ್ಪೆಷಲ್ ಬೇಳೆ ಒಬ್ಬಟ್ಟನ್ನು ಯಾವ ರೀತಿ ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೊಳ್ಬೋದು ಅಂತ ನೋಡೋಣ. ನಾವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿ ಮಾಡಿದ್ರೆ ಈ obbattu recipe ನಮಗೆ ತುಂಬ ಈಸಿಯಾಗಿ ಮಾಡ್ಬೋದು. ಈಗ ಅದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಅದಕ್ಕೋಸ್ಕರ ಒಂದು ಅರ್ಧ kg ತೊಗರಿಬೇಳೆನ ಇಟ್ಕೊಂಡಿದ್ದೀನಿ. ಹಾಗೆ ಇದು ಅರ್ಧ kg ಅಷ್ಟು ಮೈದಾ ಮತ್ತು ಒಂದು 400 ಗ್ರಾಮಷ್ಟು ಬೆಲ್ಲನ ಈ ಥರ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ kg ಬೇಳೆಗೆ 400 ಗ್ರಾಮ್ ಬೆಲ್ಲ ಸಾಕಾಗುತ್ತೆ. ಮತ್ತು ಸ್ವಲ್ಪ ಎಣ್ಣೆ ಹಿಟ್ಟನ್ನು ಕಲಸೋಕ್ಕೋಸ್ಕರ. ಈಗ ಕಣಕಾನ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಅರಶಿನ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗತ್ತೆ. ಒಂದೇ ಸಲ ನೀರನ್ನು ಹಾಕಬಾರ್ದು. ನನಗೆ ಈ ಹಿಟ್ಟನ್ನು ಕಲಸೋಕ್ಕೆ 200 ml ನೀರು ಹಿಡೀತು. ನೋಡಿಕೊಂಡು ಕಲಿಸ್ಕೊಳ್ಳಿ. ಈಗ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀವೋ ನಮಗೆ obbattu ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ಸಾಕು. ಈಗ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ನಾವು ಒಂದೆರಡು ಗಂಟೆ ಕಾಲನಾದರೂ ನೆನೆಯೋದಕ್ಕೆ ಬಿಡಬೇಕು. ಆಗಲೇ obbattu ಸಾಫ್ಟಾಗಿ ಬರುತ್ತೆ. ಈಗ ಅಷ್ಟರಲ್ಲಿ ನಾವು ಬೇಳೆನ ಬೇಯಿಸ್ಕೊಳ್ಳೋಣ. ಇಲ್ಲಿ ನಾನು ಅದಕ್ಕೋಸ್ಕರ ಒಂದು ಪಾತ್ರೆ ಇಟ್ಕೊಂಡು 1 ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಬೇಳೆನ ಚೆನ್ನಾಗಿ ತೊಳೆದು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ, ಬೇಳೆ ಬೇಗ ಬೇಯೋದಕ್ಕೋಸ್ಕರ. ಇವಾಗ ಇದನ್ನು ಒಂದು 10 ನಿಮಿಷ ಕುದಿಸ್ಕೊಳ್ಬೇಕು. ಈಗ 10 ನಿಮಿಷ ಆಗಿದೆ. ಬೇಳೆ ಬೆಂದಿದೆಯಾ ಇಲ್ವಾ ಅಂತ ಒಂದು ಸಲ ನೋಡ್ಕೊಳ್ಳೋಣ. ಇಲ್ಲಿ ನಾನು ಅದಕ್ಕೋಸ್ಕರ ಒಂದೇ ಒಂದು ಬೇಳೆನ ತಗೊಂಡು ಕೈಯಿಂದ ಈ ಥರ ಕಿವುಚಿ ನೋಡಬೇಕು. ಈ ಥರ ಪುಡಿ ಆದರೆ ನಮಗೆ ಬೇಳೆ ಬೆಂದಿದೆ ಅಂತ ಅರ್ಥ. ಮಧ್ಯದಲ್ಲಿ ಗಟ್ಟಿಯಾಗಿ ಇರಬಾರ್ದು. ನೋಡಿ, ಈ ಥರ ಸ್ಮ್ಯಾಶ್ ಆಗಬೇಕು. ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಅದರ ಮೇಲೆ ಒಂದು ಈ ಥರ ತೂತಿಂದು ಪಾತ್ರೆ ಬರುತ್ತಲ್ವ, ಅದರಲ್ಲಿ ಬೇಳೆನ ಹಾಕ್ಕೊಂಡು ಇದರಲ್ಲಿರೋ ನೀರನ್ನೆಲ್ಲ ಕಂಪ್ಲೀಟಾಗಿ ತೆಗಿಬೇಕು.
ಈಗ ಅಷ್ಟರಲ್ಲಿ ನಾವು ಪಾಕ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಅದಕ್ಕೋಸ್ಕರ ಬೆಲ್ಲನ ಸ್ಟವ್ ಮೇಲೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಇದನ್ನು ಒಂದು 5 ನಿಮಿಷ ನಾವು ಬೆಲ್ಲ ಕರಗದ ಮೇಲೆ ಕುದಿಸ್ಬೇಕಾಗತ್ತೆ. ಕುದಿಸಿದ್ರೆ ನಮಗೆ ಪಾಕ ಬರುತ್ತೆ. ನೋಡಿ, ಈ ಥರ 5 ನಿಮಿಷ ಆದಮೇಲೆ ನಾವು ಒಂದು ಚಿಕ್ಕ ಬೌಲ್ ತಗೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ತಗೊಂಡು ಈ ಪಾಕನ ಸ್ವಲ್ಪ ಅದರ ಒಳಗಡೆ ಹಾಕಿದ್ರೆ ಕೈಯಿಂದ ನಾವು ಈ ಥರ ಮಾಡಬೇಕು. ಈ ಥರ ಮಾಡಿದಾಗ ನಮಗೆ ಉಂಡೆ ಆಗಿ ಬಂದರೆ ಪಾಕ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಬರಬೇಕು. ಈಗ ಇದು ಆಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದನ್ನು ನಾವು ಬೇಳೆಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ಬೇಳೆನ ಬೇಯಿಸ್ಕೊಂಡಿದ್ದ ಪಾತ್ರೆನ ತಗೊಂಡು ಅದಕ್ಕೆ ಬೇಳೆನ ಮತ್ತೆ ಸೇರಿಸ್ಕೊಂಡು ಈಗ ಇದ್ರ ಮೇಲೆ ಒಂದು ಸ್ಟ್ರೈನರನ್ನು ಇಟ್ಕೊಂಡು ಆ ಪಾಕನ ನಿಧಾನವಾಗಿ ಹುಷಾರಾಗಿ, ಏಕೆಂದರೆ ತುಂಬ ಬಿಸಿ ಇರುತ್ತೆ, ಅದಕ್ಕೋಸ್ಕರ ತುಂಬ ಹುಷಾರಾಗಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಹಾಕ್ಕೊಳ್ಬೇಕು. ಈ ಥರ ಮಾಡೋದ್ರಿಂದ ಬೆಲ್ಲದಲ್ಲಿ ಇರೋ ಕಸ ಕಡ್ಡಿ ಎಲ್ಲ ನಮಗೆ ಇದರಲ್ಲಿ ಉಳಿಯುತ್ತೆ. ಸೊ ಇವಾಗ ಇದನ್ನು ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಕಂಪ್ಲೀಟಾಗಿ ಆರೋದಕ್ಕೆ ಬಿಡೋಣ. ಇದೆಲ್ಲ ಕಂಪ್ಲೀಟಾಗಿ ಆರಿದ ಮೇಲೆ ನಾವು ಮಿಕ್ಸಿ ಜಾರ್ ತಗೊಂಡು ಸ್ವಲ್ಪ ಸ್ವಲ್ಪನೇ ಅದರಲ್ಲೇ ಹಾಕ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ರುಬ್ಕೊಂಡು ಬಂದಿದ್ದೀನಿ. ಈ ಥರ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ನಮಗೆ ಕೈಯಿಂದ ತಗೊಂಡು ಈ ಥರ ಉಂಡೆ ಮಾಡಿದ್ರೆ ನಮಗೆ ಉಂಡೆ ಆಗಿ ಬರಬೇಕು. ಹೀಗಿದ್ದರೆ ಕರೆಕ್ಟಾಗಿದೆ ಅಂತ. ಇಲ್ಲಾಂದರೆ ನಿಮ್ಗೆ ಏನಾದರೂ ಸ್ವಲ್ಪ ಮೆತ್ತಗೆ ಅನಿಸಿದ್ರೆ ನಾವು ಚಟ್ನಿಗೆ ಹಾಕ್ತೀವಲ್ವ ಕಡಲೆಪಪ್ಪು ಅಥವಾ ಹುರಿಗಡಲೆ, ಅದನ್ನು ಸ್ವಲ್ಪ ಮಿಕ್ಸಿನಲ್ಲಿ ಹಾಕಿ ಪೌಡ್ರ್ ಮಾಡಿಕೊಂಡು ಉಂಡೆ ಬರೋ ಅದಕ್ಕೆ ಕಲಿಸ್ಕೊಳ್ಳಿ. ನಾವು ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ಒಂದು ಸಲ ನಾದ್ಕೊಂಡು ಒಬ್ಬಟ್ಟನ್ನು ಸುಡೋಣ, ತಟ್ಕೊಳ್ಳೋಣ. ಈಗ ಪಾಕನ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡ್ಕೊಳ್ಳಿ. ಈಗ ನಮಗೆ ಅಂಗಡಿಯಲ್ಲಿ ಕೇಳಿದ್ರೆ ಒಬ್ಬಟ್ಟಿನ ಶೀಟು ಅಂತ ಕೇಳಿದ್ರೆ ನಮ್ಗೆ ಈ ಥರ ಪೇಪರ್ ಕೊಡ್ತಾರೆ. ನೀವು ಇದರಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಬಟರ್ ಪೇಪರಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಆಯಿಲ್ ಪೇಪರಲ್ಲಾದರೂ ಮಾಡ್ಕೊಳ್ಬೋದು. ನಾನು ಇದರಿಂದ ಒಂದು ಅರ್ಧ ಭಾಗನ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಾವು ಕಣಕನ ಹೂರಣ ಯಾವ ಸೈಜ್ ತಗೊಂಡಿರ್ತೀವೋ ಅದೇ ಸೈಜ್ಗೆ ತಗೋಬೇಕು. ನೋಡಿ, ಈಗ ಇದನ್ನು ತಟ್ಕೊಂಡು ಹೂರ್ಣನ ಅದರ ಮಧ್ಯಭಾಗದಲ್ಲಿ ಇಟ್ಕೊಂಡು ಈ ಥರ ಕವರ್ ಮಾಡಬೇಕು. ನೋಡಿ, ಈ ಥರ ನಿಧಾನವಾಗಿ ಮಾಡ್ಕೊಳ್ಳಿ. ಈಗ ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನೆಲ್ಲ ನಾವು ಈ ಥರ ತೆಗೆದು ಬಿಡಬೇಕು. ಈಗ ಕಂಪ್ಲೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ಥರ. ಈಗ ಇದನ್ನು ನಿಧಾನವಾಗಿ ಕೈಯಿಂದ ಎಣ್ಣೆನ ಸವರ್ಕೊತ ತಟ್ಕೊಳ್ಬೇಕು. ನೋಡಿ, ಈ ಥರ. ಈಗ ಹೆಂಚನ್ನು ಕಾಯೋಕ್ಕಿಟ್ಕೊಂಡು ಅದರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ಪೇಪರಿಂದ ಈ ಥರ ನಿಧಾನವಾಗಿ ಬಿಡಿಸ್ಕೊಳ್ಳಿ. ಈಗ ಹೆಂಚಿನ ಮೇಲೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ಕಲರ್ ಚೇಂಜ್ ಆದಮೇಲೆ ತಿರುಗಿಸ್ಬೇಕು. ನಾವು ಒಬ್ಬಟ್ಟನ್ನು ಆ ಕಡೆ ಒಂದು ಸಲ ಈ ಕಡೆ ಒಂದು ಸಲ ಮಾತ್ರನೇ ತಿರುಗಿಸ್ಕೊಂಡು ತೆಗೆದು ಬಿಡಬೇಕು. ತಿರುಗಿಸಿ ತಿರುಗಿಸಿ ಸುಟ್ಟರೆ obbattu ಚೆನ್ನಾಗಿ ಬರಲ್ಲ. ಈಗ ಅದೇ ರೀತಿ ಇನ್ನೊಂದನ್ನು ಸಹ ಮಾಡ್ಕೊಳ್ಳೋಣ. ನಾವಿಲ್ಲಿ ಪಾಕನ ಯಾಕೆ ಮಾಡಿದ್ವಿ ಅಂದರೆ, ಹೂರ್ಣ ನಮಗೆ ಮಿಕ್ಕಿದ್ರೆ ಒಂದು 8-10 ದಿನ ಇಟ್ಟರು ನಾವು ಫ್ರಿಜ್ಜಲ್ಲಿ ಪಾಕ ಮಾಡಿ ಮಾಡ್ಕೊಂಡಿದ್ರೆ ಕೆಡದೇ ಇರುತ್ತೆ. ನಮಗೆ ಯಾವಾಗ ಬೇಕೋ ಆವಾಗ ಒಬ್ಬಟ್ಟನ್ನು ಸುಟ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಪಾಕ ಮಾಡಿ ಹೂರ್ಣನ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಮತ್ತೊಂದನ್ನು ಸಹ ಅದೇ ರೀತಿ ಸುಟ್ಕೊಂಡು ಇಟ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching.